ಹೋಗ್ತೀನಿ. ಇಲ್ಲ ಇಲ್ಲ ಇಲ್ಲ, ದೇವರ ವಾಕ್ಯ ಹೇಳ್ತದೆ, ದೇವರನ್ನ ಹುಡುಕು, ಸೇವಕರನ್ನಲ್ಲ, ಸಭೆನಲ್ಲ, ದೇವರನ್ನು ಹುಡುಕು. ಎರಡನೇದಾಗಿ ದೇವರು ಹೇಳಿದ್ರು, ವಾಕ್ಯದ ಪ್ರಕಾರ ಹುಡುಕು ದೇವರನ್ನ. ಸುಮ್ನೆ ಹೆಂಗಂಗೆ ಹುಡುಕು ಬೇಡ, ವಾಕ್ಯದ ಪ್ರಕಾರ. ಮೂರನೇದಾಗಿ ಈ ಟೈಮ್, this is time. ಈ ಟೈಮ್ ಅಲ್ಲಿ ನಾವು ದೇವರನ್ನು ಹುಡುಕಬೇಕಾದದ್ದು. ಇವತ್ತು ಹುಡುಕಿಲ್ಲ, ಇವತ್ತು ಸೇವೆ ಮಾಡಿಲ್ಲ, ಇವತ್ತು ದೇವರ ರಾಜ್ಯಕ್ಕೋಸ್ಕರ ದುಡಿದಿಲ್ಲ, ಒಂದು ದಿನ ಬರ್ತದೆ ನಾವು ಕಣ್ಣೀರು ಸುರಿಸ್ತೇವೆ. ಏಸ ಅವನು ಅತ್ತು ಬೇಡದ, ತಂದೆ ನನಗೆ ಏನಾದ್ರೂ ಆಶೀರ್ವಾದ ಇದ್ರೆ ಕೊಡು ಅಂದಾಗ ಬೈಬಲ್ ಹೇಳ್ತದೆ, ಅವನಿಗೆ ಕೊಡಲಿಕ್ಕೆ ಏನಿಲ್ಲ, ಎಲ್ಲವನ್ನ ಯಾಕೋಬಗೆ ಕೊಟ್ಟು ಬಿಟ್ಟ. ಇವತ್ತು ಅನೇಕರು ಬರೋ ವರ್ಷ ಹೋಗ್ತೀನಿ, ಆ ತಿಂಗಳು ಬರ್ತೀನಿ, ಈ ತಿಂಗಳು ಬಿಡ್ತೀನಿ. ಸಹೋದರ ಸಹೋದರಿ, ಇವತ್ತು ಏನ್ ಮಾಡ್ತೀಯೋ ಅದೇ ನಿನ್ನ ಲೈಫ್. ನಾಳೆ ಮಾಡ್ತೀನಂದ್ರೆ ಆ ಕತೆ ಆಗುವುದಿಲ್ಲ. ವಿಧೇಯತೆ ಅನ್ನೋದು, ಫೇತ್ ಅನ್ನೋದು ಆಗಲೇ ಮಾಡುವಂಥದ್ದು. ನಾಳೆ ತಗೊಂತೀನಿ, ನಾಳೆ ಮಾಡ್ತೀನಿ, ನಾಳೆ ಸೇವೆ ಬರ್ತೀನಿ, ನಾಳೆ ಸಹಾಯ.